ಕಾಗೆ ಮತ್ತು ಬಂಗಾರದ ಉಂಗುರ. ಒಂದಾನೊಂದು ಕಾಲದಲ್ಲಿ ಹಸಿರು ಕಾಡಿನಲ್ಲಿ ಒಂದು ಚತುರ ಕಾಗೆ ವಾಸಿಸುತ್ತಿತ್ತು. ಅದು ಯಾವಾಗಲೂ ಜಾಣ್ಮೆಯಿಂದ ನಡೆದುಕೊಳ್ಳುತ್ತಿದ್ದುದರಿಂದ ಇತರ ಪಕ್ಷಿಗಳು ಅದನ್ನು ಗೌರವಿಸುತ್ತಿದ್ದವು. ಒಂದು ದಿನ ಕಾಗೆ ಊರಿನ ಮನೆ ಮೇಲಿಂದ ಹಾರುತ್ತಿದ್ದಾಗ ನೆಲದಲ್ಲಿ ಒಂದು ಬಂಗಾರದ ಉಂಗುರ ಬಿದ್ದಿರುವುದನ್ನು ಕಂಡಿತು. ಅದು ಹೊಳೆಯುತ್ತಿದ್ದುದರಿಂದ ಕಾಗೆಗೆ ತುಂಬಾ ಕುತೂಹಲವಾಯಿತು. ಕಾಗೆ ಯೋಚಿಸಿತು, ಇದು ಒಳ್ಳೆಯದೇನೋ ಅಥವಾ ಕೆಟ್ಟದೇನೋ ನನಗೆ ಗೊತ್ತಿಲ್ಲ, ಆದರೆ ಸ್ವಾರ್ಥಕ್ಕಾಗಿ ತೆಗೆದುಕೊಂಡರೆ ಅಪಾಯವಾಗಬಹುದು. ಅದೇ ಸಮಯದಲ್ಲಿ ಒಂದು ಇಲಿ ತನ್ನ ಬಾವಿಯಿಂದ ಹೊರಬಂದು ಆ ಉಂಗುರವನ್ನು ಎತ್ತಿಕೊಳ್ಳಲು ಹೊರಟಿತು. ಆದರೆ ಕಾಗೆ ತಕ್ಷಣ ಹೇಳಿತು, ಸ್ನೇಹಿತನೇ, ಇದು ನಮ್ಮಲ್ಲಿ ಯಾರಿಗೂ ಉಪಯೋಗಕ್ಕೆ ಬರುವುದಿಲ್ಲ, ಇದನ್ನು ಮತ್ತೆ ಮನೆಗೆ ಹಿಂತಿರುಗಿಸೋಣ. ಇಲಿ ಮೊದಲು ಸ್ವಾರ್ಥದಿಂದ ಯೋಚಿಸಿದರೂ ಕಾಗೆಯ ಮಾತು ಕೇಳಿ ಒಪ್ಪಿಕೊಂಡಿತು. ಇಬ್ಬರೂ ಸೇರಿ ಆ ಉಂಗುರವನ್ನು ಮನೆ ಮುಂದೆ ಇಟ್ಟು ಬಂದರು. ಮನೆ ಯಜಮಾನಿಯು ತನ್ನ ಕಳೆದುಹೋದ ಉಂಗುರವನ್ನು ಕಂಡು ಸಂತೋಷಗೊಂಡಳು. ಅವಳು ಹತ್ತಿರದ ಮರದ ಕೆಳಗೆ ಧಾನ್ಯ ಬಿತ್ತಿದಳು. ಕಾಗೆಗೂ ಇಲಿಗೂ ಹೊಟ್ಟೆ ತುಂಬ ಆಹಾರ ಸಿಕ್ಕಿತು. ಸ್ವಾರ್ಥವನ್ನು ಬಿಟ್ಟು ಒಳ್ಳೆಯ ಕೆಲಸ ಮಾಡಿದರೆ ಫಲವೂ ಒಳ್ಳೆಯದೇ ಸಿಗುತ್ತದೆ.